ಅನಧಿಕೃತ ಅಂಗಡಿಗಳ ತೆರವು ಕಾರ್ಯಾಚರಣೆ ಮುಂದುವರಿತಾ ಇದೆ ಪಾಲಿಕೆಯಿಂದ. ಈ ರೀತಿಯಾಗಿ ಅಂದರೆ ಅನಧಿಕೃತವಾಗಿ ಇಟ್ಕೊಂಡಿರುವಂಥ ಅಂಗಡಿಗಳ ತೆರವು ಕಾರ್ಯಾಚರಣೆ ಆಗ್ತಾ ಇದೆ. RR ನಗರದಲ್ಲಿ ಫುಟ್ಪಾತ್ ವ್ಯಾಪಾರಿಗಳಿಗೆ ವಾರ್ನಿಂಗ್ ಮಾಡಲಾಗಿದೆ. 30ಕ್ಕೂ ಹೆಚ್ಚು ಕಡೆ ಈ ಪೆಟ್ಟಿಗೆ ಅಂಗಡಿಯ ತೆರವನ್ನು ಮಾಡ್ತಾ ಇರುವಂಥದ್ದು ಸಿಬ್ಬಂದಿಗಳು. ಕೆಂಗೇರಿ ವಿಭಾಗ RR ನಗರದಲ್ಲಿ ಈ ಒಂದು ಕಾರ್ಯಾಚರಣೆ ಮುಂದುವರಿತಾ ಇದೆ. ಅನಧಿಕೃತವಾಗಿ ನಿರ್ಮಾಣ ಮಾಡಿದ್ದ ಅಂಗಡಿಗಳ ತೆರವು ಕಾರ್ಯಾಚರಣೆ ಇದು. ಸೊ ಅಂಗಡಿಗಳ ತೆರವು ವೇಳೆ ಮಾತಿನ ಚಕಮಕಿ ಕೂಡ ಆಯಿತು. RR ನಗರ ವಲಯ ಇಂಜಿನಿಯರ್ಗಳ ನೇತೃತ್ವದಲ್ಲಿ ಈ ರೀತಿಯ ತೆರವು ಆಗ್ತಾ ಇದೆ. ಸರ್ಕಾರದ ಆದೇಶ ಆಗಿದೆ. ಸೊ ಮಾಹಿತಿ ತಿಳಿಸಿ ತೆರವು ಮಾಡ್ತಿರುವಂಥ ಅಧಿಕಾರಿಗಳು ಅಂದರೆ ಮೊದಲು ಆರಂಭದಲ್ಲಿನೇ ಮಾಹಿತಿ ಕೊಟ್ಟಿರ್ತಾರೆ. ಸೊ 2 ದಿನ ಟೈಮ್ ಕೊಟ್ಟಿದ್ರು ಕೂಡ ತೆರವು ಕಾರ್ಯಾಚರಣೆ ಆಗಿರಲಿಲ್ಲ. ಅಂದರೆ ಸ್ವಯಂ ಪ್ರೇರಿತವಾಗಿ ಅವರು ಅಲ್ಲಿಂದ ಕಾಲ್ ಕಿತ್ತಿಲ್ಲ. ಸೊ ಹಂಗಾಗಿ ಇವರೇ ಬಂದು JCBಯ ಮುಖಾಂತರ ಅದನ್ನು ತೆರವು ಮಾಡುವಂಥ ಕೆಲಸ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಅನಧಿಕೃತ ಅಂಗಡಿಗಳ ತೆರವು ಕಾರ್ಯಾಚರಣೆ ಆಗ್ತಾ ಇದೆ, ಅದರ ಮಧ್ಯೆ ವಿರೋಧ ಕೂಡ ವ್ಯಕ್ತ ಆಗ್ತಾ ಇರುವಂಥದ್ದು ಯಾವ ಕಾರಣಕ್ಕಾಗಿ?
ಹೇಮಕುಮಾರ್, ಫುಟ್ಪಾತ್ ಅಂಗಡಿಗಳ ಅಂದ್ರೆ ಫುಟ್ಪಾತ್ ನಲ್ಲಿ ಅಂಗಡಿಗಳು ಸೇರಿದಂತೆ ನಾನಾ ರೀತಿಯಾದಂತಹ ವ್ಯಾಪಾರ ವಹಿವಾಟನ್ನು ಮಾಡುವಂತ ಕೆಲಸ ಬಹುತೇಕ ಬೆಂಗಳೂರಿನಲ್ಲಿ ಆಗ್ತಾ ಇದೆ. ಈ ಫುಟ್ಪಾತ್ ವ್ಯಾಪಾರದ ಕೆಲವೊಂದು ಭಾಗದಲ್ಲಿ ವಾಹನ ಸವಾರರಿಗೆ ಅಡ್ಡಿ ಆಗ್ತಾ ಇದೆ, ನಡಿಗೆದಾರರಿಗೆ ಅಡ್ಡಿ ಆಗ್ತಾ ಇದೆ, ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಒಂದಷ್ಟು ಸಾವು ನೋವುಗಳು ಕೂಡ ಆದವು. ಇವೆಲ್ಲವನ್ನು ಕೂಡ ಮನಗಂಡಿರುವಂತಹ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಜೊತೆಗೆ DCM DK Shivakumar ಅವರು ಬೆಂಗಳೂರಿನ 8 ವಲಯದ ಅಧಿಕಾರಿಗಳನ್ನ ಕೂರಿಸಿ ಸಭೆಯನ್ನ ಮಾಡ್ತಾರೆ. ಫುಟ್ಪಾತ್ ನಿಂದ ಸಮಸ್ಯೆ ಆಗ್ತಿರುವಂತಹ ಏನ್ ಅಂಗಡಿಗಳು ಇದಾವೋ, ಅನಧಿಕೃತವಾಗಿ ನಿರ್ಮಾಣ ಮಾಡ್ಕೊಂಡಿರುವಂತಹ ಇನ್ನೊಂದಷ್ಟು ವ್ಯಾಪಾರ ವಹಿವಾಟು ಏನ್ ಮಾಡ್ತಾ ಇದಾರೆ ಅವೆಲ್ಲವನ್ನೂ ಕೂಡ ಕೂಡಲೇ ತೆರವು ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಆದೇಶವನ್ನು ಹೊರಡಿಸ್ತಾರೆ. ಆದೇಶ ತಕ್ಕನಾಗೆ ನಗರದ ಬಹುತೇಕ ಕಡೆ ಈಗ BBMP ಅಧಿಕಾರಿಗಳು, ವಲಯ ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು ಎಲ್ಲರೂ ಕೂಡ ಈ ರೀತಿಯಾದಂತಹ ಒಂದು ಅಂಗಡಿ ಮುಗ್ಗಟ್ಟುಗಳನ್ನ ತೆರವು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ತೆರವು ಮಾಡೋಕ್ಕೂ ಮುಂಚೆ ಒಂದಷ್ಟು ದಿನ ಕಾಲಾವಕಾಶನ ಕೊಡ್ತಾರೆ, ಸ್ವಯಂ ಪ್ರೇರಿತವಾಗಿ ನೀವು ಅಂಗಡಿಗಳನ್ನ ತೆರವು ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ. ಈ ಸ್ವಯಂ ಪ್ರೇರಿತವಾಗಿ ತೆರವು ಮಾಡದೇ ಇರುವಂತ ಅಂಗಡಿಗಳು ಕೂಡ ಈಗೇನು ವಿಜುವಲ್ಗಳ ಮೂಲಕವಾಗಿ ಸಾಕ್ಷಿಯಾಗಿ ತೋರಿಸ್ತಾ ಇದೆಯೋ ಅವೆಲ್ಲವೂ ಕೂಡ ಅಧಿಕಾರಿಗಳಿದ್ರು ಹೇಳಿದ್ರು ಕೂಡ ಸೂಚನೆ ಕೊಟ್ಟಿದ್ರು ಕೂಡ ತೆರವು ಮಾಡಿರ್ಲಿಲ್ಲ. ಅವೆಲ್ಲವನ್ನು ಕೂಡ ಈಗ ತೆರವು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಪೆಟ್ಟಿಗೆ ಅಂಗಡಿ ಆಗ್ಬೋದು ಸೇರಿದಂತೆ ಒಂದಷ್ಟು ಎಂಕ್ರೋಚ್ಮೆಂಟ್ ಆಗಿರುವಂತ ಜಾಗಗಳನ್ನ, ಬಂಕ್ಗಳು ಹೆಚ್ಚುವರಿಯಾಗಿ ಆ ಪೆಟ್ರೋಲ್ ಬಂಕ್ಗಳೇನಿದಾವೋ ಆ ಮಾಹಿತಿ ಬೋರ್ಡ್ಗಳನ್ನ ಹಾಕೊಂಡಿರ್ತಾರೆ, ಅವೆಲ್ಲವನ್ನೂ ಕೂಡ ಫುಟ್ಪಾತ್ ನಲ್ಲಿ ಹಾಕೊಂಡಿರ್ತಾರೆ. ಅವೆಲ್ಲವನ್ನು ಕೂಡ ಸದ್ಯಕ್ಕೆ ತೆರವು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾರೆಲ್ಲ ಮಾಡಿದಾರೋ ಅವರೆಲ್ಲರಿಗೂ ಕೂಡ ಸೂಚನೆಯನ್ನ ಕೊಡ್ತಾ ಇರುವಂತದ್ದು, ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇರುವಂತದ್ದು. ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ, ನಡಿಗೆದಾರರಿಗೆ ಯಾರಿಗೂ ಕೂಡ ತೊಂದರೆ ಆಗದಂತೆ ಇನ್ಮೇಲಾದ್ರೂ ಬುದ್ಧಿ ಕಲೀರಿ ಎನ್ನುವಂತ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಯಾರಿಗಾದ್ರೂ ಪೆಟ್ಟಿಗೆ ಅಂಗಡಿಗಳೇನಾದ್ರೂ ಬೇಕಾದ್ರೆ ನೀವು BBMPಯಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು, ನಾವು ಸೂಚನೆ ಕೊಟ್ಟಂತ ಜಾಗದಲ್ಲಿ ನೀವು ಅಂಗಡಿಗಳನ್ನ ಹಾಕೊಳ್ಬಹುದು ಎನ್ನುವಂತ ನಿಟ್ಟಿನಲ್ಲಿ ಕೂಡ ಈ ರೀತಿಯಾದಂತಹ ಒಂದು ಸಂದೇಶವನ್ನು ಕೂಡ ಒಟ್ಟಾರೆಯಾಗಿ ಕೊಡ್ಲಾಗ್ತಾ ಇದೆ. Hemakumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹೊಡಿ ಗುರು ಜೋರಾಗ.